ಸರ್ವರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಭೀಮಸೇನ ಚಿಂಚಲಿ, ರಾಮದುರ್ಗ ತಾಲೂಕಿನ ಹುಲಕುನ ಗ್ರಾಮ. ಕವನದ ಶೀರ್ಷಿಕೆ ಯುದ್ಧ ಮುಗಿಸಿ ಮಗ ಬಂದ. ರೈತನ ಮಗನಾಗಿ ಜನಿಸಿ ಆಡುತ್ತ ಬಾಲ್ಯವನ್ನು ಮುಗಿಸಿ, ರೈತನ ಮಗನಾಗಿ ಜನಿಸಿ ಆಡುತ್ತ ಬಾಲ್ಯವನ್ನು ಮುಗಿಸಿ, ಪ್ರೌಢ ಶಿಕ್ಷಣ ಪೂರ್ಣಗೊಳಿಸಿ ನನ್ನ ಮಗ ಬಂದಿರುವನು ಇಂದು, ನನ್ನ ಮಗ ಬಂದಿರುವನು ಇಂದು. ಬೆಳಗಾವಿಯಲ್ಲಿ ಪರೀಕ್ಷೆ ಬರೆದು ಭಾರತ ಮಾತೆಯ ಸೇವೆಗೆಂದು, ಬೆಳಗಾವಿಯಲ್ಲಿ ಪರೀಕ್ಷೆ ಬರೆದು ಭಾರತ ಮಾತೆಯ ಸೇವೆಗೆಂದು, ಸೈನಿಕನೆಂಬ ಹುದ್ದೆ ಪಡೆದು ನನ್ನ ಮಗ ಬಂದಿರುವನು ಇಂದು, ನನ್ನ ಮಗ ಬಂದಿರುವನು ಇಂದು. ಆರು ತಿಂಗಳು ತರಬೇತಿ ಮುಗಿಸಿದ ಭಾರತ ಮಾತೆಯ ಸೇವೆಗೆ ಹೋದ, ಆರು ತಿಂಗಳು ತರಬೇತಿ ಮುಗಿಸಿದ ಕಾಶ್ಮೀರ ಗಡಿಯನ್ನು ಕಾಯಲು ಹೋದ, ದೇಶಕ್ಕಾಗಿ ತನ್ನನ್ನು ಮೀಸಲುಗೈದ ನನ್ನ ಮಗ ಬಂದಿರುವನು ಇಂದು, ದೇಶಕ್ಕಾಗಿ ಮೀಸಲುಗೈದ ನನ್ನ ಮಗ ಬಂದಿರುವನು ಇಂದು. ಕಾಣದ ಗಾಢಾಂಧಕಾರದಲ್ಲಿ ಕಾಶ್ಮೀರದ ಕಣಿವೆಗಳಲ್ಲಿ, ಕಾಣದ ಗಾಢಾಂಧಕಾರದಲ್ಲಿ ಕಾಶ್ಮೀರದ ಕಣಿವೆಗಳಲ್ಲಿ, ಕಾರ್ಗಿಲ್ ಸಮರದಲ್ಲಿ ನನ್ನ ಮಗ ಬಂದಿರುವನು ಇಂದು, ಕಾರ್ಗಿಲ್ ಸಮರದಲ್ಲಿ ನನ್ನ ಮಗ ಬಂದಿರುವನು ಇಂದು. ಚಿನ್ನದ ಕಟ್ಟಿನ ಕೋವಿಯನ್ನು ಹಿಡಿದು, ಚಿನ್ನದ ಕಟ್ಟಿನ ಕೋವಿಯನ್ನು ಹಿಡಿದು, ವೈರಿಗಳ ಎದೆಯನ್ನು ಬಗೆದು, ವೈರಿಗಳ ಎದೆಯನ್ನು ಬಗೆದು, ನೆತ್ತರದ ಮಡುವಿನಲ್ಲಿ ವಿಜಯ ಸಾಧಿಸಿದ ನನ್ನ ಮಗ ಬಂದಿರುವನು ಇಂದು, ನೆತ್ತರದ ಮಡುವಿನಲ್ಲಿ ವಿಜಯ ಸಾಧಿಸಿದ ನನ್ನ ಮಗ ಬಂದಿರುವನು ಇಂದು. ವಿಜಯ ಪತಾಕೆಯನ್ನು ಹಾರಿಸಿಕೊಂಡು ತ್ರಿವರ್ಣ ಧ್ವಜವನ್ನು ಹೊದ್ದುಕೊಂಡು, ವಿಜಯ ಪತಾಕೆಯನ್ನು ಹಾರಿಸಿಕೊಂಡು ತ್ರಿವರ್ಣ ಧ್ವಜವನ್ನು ಹೊದ್ದುಕೊಂಡು, ಚಿರನಿದ್ರೆಯನ್ನು ಮಾಡಿಕೊಂಡು ನನ್ನ ಮಗ ಬಂದಿರುವನು ಇಂದು, ಚಿರನಿದ್ರೆಯನ್ನು ಮಾಡಿಕೊಂಡು ನನ್ನ ಮಗ ಬಂದಿರುವನು ಇಂದು, ನನ್ನ ಮಗ ಬಂದಿರುವನು ಇಂದು. ಅವಕಾಶಕ್ಕಾಗಿ ಧನ್ಯವಾದಗಳು.